ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗದಗ ನಗರದ ಗಂಗಾಪುರ ಪೇಟೆಯ ನಿವಾಸಿಗಳು ಖಾಲಿ ಕೊಡ ಹಿಡಿದು ನಡು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ. ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಗದಗ ನಗರದ ಗಂಗಾಪುರ ಪೇಟೆಯ ನಿವಾಸಿಗಳು ಖಾಲಿ ಕೊಡ ಹಿಡಿದು ನಡು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದರು. ನೀರು ಕೊಡುವರೆಗೂ ಇಲ್ಲಿಂದ ಕದಲಲ್ಲ ಅಂತ ಹಠ ಹಿಡಿದ ಮಕ್ಕಳು ಗದಗ ಅಭಿವೃದ್ಧಿಯಾಗಿದೆ ಅಂತಾರೆ, ಎಲ್ಲಿದೆ ಅಭಿವೃದ್ಧಿ ಅಂತ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಕೆಲಸ ಬಿಟ್ಟು ಬರೀ ನೀರಿಗಾಗಿ ಸಮಯ ವ್ಯರ್ಥ ಅಂತ ಮಹಿಳೆಯರು ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ ಪ್ರತಿಭಟನಾಕಾರರು ಅಧಿಕಾರಿಗಳಿಂದ ಒಂದು ವಾರದೊಳಗಾಗಿ ಬೋರ್ವೆಲ್ ಕೊರೆಸಿ ನೀರು ಕೊಡುವ ಅಧಿಕಾರಿಯ ಭರವಸೆ ಬಳಿಕ ಪ್ರತಿಭಟನೆ ಕೈಬಿಟ್ಟ ಮಹಿಳೆಯರು.
ಕುಡಿಯಾಕ ನೀರಿಲ್ಲ. ಕುಡಿಯೋ ನೀರು, ಕುಡಿಯೋ ನೀರು.
ಆಲ್ಮೋಸ್ಟ್ ಅಲ್ಲಿ ಸೌಳಿನ ಭಾಳ ಸಮಸ್ಯೆ ಐತ್ರಿ. ಸೌಳಿನ ಸಮಸ್ಯೆ ಅಂತ ಹೇಳಕ ಒಂದಲ್ಲ ಎರಡು, ಒಂದೊಂದು ಬಾಂಡೆ ಹಿಡ್ಕೊಂಡು ತೊಳ್ಕೊಳ್ಳೋ ಸಮಸ್ಯೆ ಐತೆ. 2 ದಿನದ ಬಾಂಡೆ ಕೂಡ್ಸಿಟ್ಟು ನಿನ್ನೆ ಬಂದು ಮಳೆ ನೀರು ಬಂದು ಜಳಕ ಮಾಡಿ ನಾವು ಇವತ್ತು ಯಾರು ಮುಂದೆ ಹೇಳ್ಕೊಳಕ್ಕಾಗಲ್ಲ. ಸಮಸ್ಯೆ ಮಿಕ್ಕಿ ಬಂದಾಗ ನಾವು ಇದನ್ನ ಇವತ್ತು ಸ್ಟ್ರೈಕ್ ಮಾಡಿದ್ದೀವಿ. ಇದಕ್ಕೆ ಯಾವ ಮೆಂಬರ್ ಬಂದು ಈ ಪರಿಹಾರ ಕೊಡ್ತಾರ ಬಿಡ್ತಾರ ನೋಡ್ಬೇಕು. ಹಾಂ.